ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಬುದ್ಧ ಧ್ಯಾನ ಕೇಂದ್ರದಲ್ಲಿ ಕರ್ನಾಟಕ ರಾಜ್ಯ ಮೀನುಗಾರಿಕೆ ಮಹಾಮಂಡಳಿಯ ನಿರ್ದೇಶಕರಾಗಿ ಆಯ್ಕೆಯಾದ ನಿಂಗರಾಜು ಅವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಮೀನುಗಾರಿಕೆಯ ಮಹಾಮಂಡಳಿಗೆ ಸತತವಾಗಿ ಎರಡನೇ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಚಾಮರಾಜನಗರ ಜಿಲ್ಲೆಯಿಂದ ಆಯ್ಕೆಯಾದ ನಿಂಗರಾಜು ಅವರಾಗಿ ಸ್ನೇಹಿತರಾದ ಮದ್ದೂರು ನಾರಾಯಣ ಗುತ್ತಿಗೆದಾರರು, ಜನಾರ್ದನ್ ಇರಸವಾಡಿ, ಚಂದ್ರು ಗೌಡಳ್ಳಿ, ಚಕ್ರವರ್ತಿ ಮದ್ದೂರು ಹಾಗೂ ದಲಿತ ಮುಖಂಡರುಗಳಿಂದ ಬುದ್ಧ ಧ್ಯಾನ ಕೇಂದ್ರದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸನ್ಮಾನಿತರಾದ ನಿಂಗರಾಜುರವರು ಮಾತನಾಡಿ, ನಾನು ಸತತವಾಗಿ ಎರಡನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಗೆಲುವಿಗೆ ಕಾರಣವಾದ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ವಂದಿಸುತ್ತೇನೆ. ನಾನು ಹಂತ ಹಂತವಾಗಿ ಹೋದವನು. ನಾವು ಯಾವಾಗಲೂ ಸಾಧನೆ ಮಾಡಬೇಕಾದರೆ ಹಂತ ಹಂತವಾಗಿ ಹೋಗಬೇಕು. ನಮ್ಮ ಕರ್ತವ್ಯಕ್ಕೆ ಬೆಲೆ ಕೊಡಬೇಕು. ಆವಾಗ ನಾವು ಎಲ್ಲವನ್ನೂ ಗೆಲ್ಲಲು ಸಾಧ್ಯವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ರುಕ್ಕಿನಕಹಳ್ಳಿ ರಾಚಯ್ಯ, ತಾಲೂಕು ಗ್ಯಾರಂಟಿ ಸದಸ್ಯರಾದ ಶಿವರಾಜ್ ಎಚ್ಎಂ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಅಮ್ಮನಪುರ ಮಹೇಶ್, ಯರಿಯೂರು ನಟರಾಜು, ಜಯರಾಮು ಟೌನ್ ನಂಜುಂಡಸ್ವಾಮಿ, ನಾರಾಯಣಸ್ವಾಮಿ, ಎಂಆರ್ ಪರಶುಮೂರ್ತಿ, ಮಧು ಕೆಸ್ತೂರು, ಸಿದ್ದರಾಜು ಅಗರರಾಜು, ಅಂಬ್ಳೆ ನವೀನ, ಚಲುವರಾಜ್ ಕಿಸ್ತೂರು, ನಾಗರಾಜ್ ಅರಳಕೆರೆ ರೇವಣ್ಣ ಹಾಗೂ ಎಲ್ಲ ಜನಾಂಗದ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಮತ್ತು ಸಮುದಾಯದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರು, ನಿಜವಾಗ್ಲೂ ಕೂಡ ರಾಚಣ್ಣ ಹೇಳಿದಂಗೆ ತುಂಬಾ ಖುಷಿಯಾದಂಥ ವಿಷಯ. ಯಾಕಂತಂದ್ರೆ ಯಾವುದೇ ಸಂಘ ಸಂಸ್ಥೆಯಲ್ಲಾದ್ರೂ ಕೂಡ ಆಯ್ಕೆಯಾದಾಗ ಅವ್ರನ್ನ ಗೌರವಿಸೋದು ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಿದಾಗ ಅದು ನಮಗೆ ಇನ್ಸ್ಪಿರೇಷನ್ ತರ ಮತ್ತಷ್ಟು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಆ, ಜಾನಿ ಸರ್ ಮತ್ತೆ ರೇವಣ್ಣ ಗೆಳೆಯರೆಲ್ಲ ಮಾಡ್ಕೊಂಡು ತುಂಬಾ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಅನ್ಸುತ್ತೆ. ಅಣ್ಣ ಹೇಳ್ತಾ ಇದ್ರು, ಉತ್ತರ ಕರ್ನಾಟಕದಲ್ಲಿ ಸಹಕಾರಿ ಕ್ಷೇತ್ರ ತುಂಬಾ ವ್ಯಾಪಕವಾಗಿ ಬೆಳೆದಿದೆ, ಕಣ್ಣಿಗೆ.
ನಿಜ. ನಾನು ಎರಡ್ ಸಾವಿರದ ಹದಿಮೂರವರೆಗೆ ಬಳ್ಳಾರಿಯಲ್ಲಿ ಶಿಕ್ಷಕ ಕೆಲಸ ಮಾಡ್ತಾ ಇದ್ದೆ. ಇಡೀ ಸಹಕಾರ ಕ್ಷೇತ್ರವನ್ನ ಎರಡು ಸಮುದಾಯಗಳು ಮಾತ್ರ ಆವರಿಸ್ಕೊಂಡಿದೆ. ಇಲ್ಲಿ ನಮ್ಮ ಭಾಗದಲ್ಲಿ ಸಹಕಾರ ಕ್ಷೇತ್ರಗಳು ಅಷ್ಟು ಇಲ್ಲ. ಆ ನಿಟ್ಟಿನಲ್ಲಿ ಎ ವಿ ಎಸ್ ಎಸ್ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಎ ವಿ ಎಸ್ ಎಸ್ ಪ್ರಾರಂಭ ಆಯಿತು. ಅದು ಸಾಗ್ತಾ ಇದೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕನ್ನೋ ನಿರೀಕ್ಷೆ ಇದೆ. ದಯಮಾಡಿ ಅಣ್ಣವ್ರು ಹೇಳ್ದಂಗೆ ಎಲ್ಲರೂ ಯಾವುದೇ ಕ್ಷೇತ್ರ ಆಗಲಿ, ಸಹಕಾರ ಕ್ಷೇತ್ರ ಅಲ್ಲಿ ಏನಿದು ಅಂತ ಅನ್ಕೊಳ್ಳೋದು ಬೇಡ, ಎಲ್ಲರೂ ಕೂಡ ಮೆಂಬರ್ ಆಗೋಣ. ಜೊತೆಗೆ ಅಣ್ಣವ್ರು ಹೇಳ್ದಂಗೆ ಅಧಿಕಾರ ಇಟ್ಕೋಬೇಕಂದ್ರೆ ಫಸ್ಟ್ ನಾವು ದೊಡ್ಡ ಸ್ಟೆಪ್ ಹೋಗೋದು ಸಾಧ್ಯ ಇಲ್ಲ, ಹಂತ ಹಂತ ಹೋದ್ರೆ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಲಿಂಗರಾಜನವರು ಕಳೆದ ಎರಡು ಬಾರಿಯಿಂದ ಕೂಡ ಮಹಾಮಂಡಳಿ ಸದಸ್ಯರಾಗಿದ್ದಾರೆ. ಮೊನ್ನೆ ನಡೆದಂತಹ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಆ ಚುನಾವಣೆಯಲ್ಲಿ ಕೂಡ ನಾನು ಅವ್ರ ಜೊತೆಗಿದ್ದೆ, ಅದು ತುಂಬಾ ಖುಷಿ ಆಯ್ತು. ಅಲ್ಲೂ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅಣ್ಣವರು, ನಾನು ಹದಿಮೂರು ಟ್ರಾನ್ಸ್ಫರ್ ಆಗಿ ಬಂದಾಗಿಂದ ನಿರಂತರ ಸಂಪರ್ಕ ಇದೆ ಅವ್ರ ಜೊತೆ, ಅಣ್ಣವ್ರ ಜೊತೆ. ಜೊತೆಗೆ ಅವ್ರ ಶ್ರೀಮತಿಯವರು ಕೂಡ ನಮ್ಮ ಇಲಾಖೆಯಲ್ಲಿ ಇರೋದ್ರಿಂದ ನಾನು ಕೂಡ ಅವ್ರ ಒಡನಾಡಿಯಾಗಿದ್ದೀನಿ. ನನಗೆ ಸಾಕಷ್ಟು ಸಮಯದಲ್ಲಿ ಸಲಹೆ ಸೂಚನೆಗಳು ನೀಡಿದ್ದಾರೆ. ಜೊತೆಗೆ ಸಮುದಾಯ ಅಂತ ವಿಚಾರ ಬಂದಾಗ ಅವ್ರ ಜೊತೆಗೆ ಸಾಕಷ್ಟು ವಾದವಿವಾದಗಳೆಲ್ಲ ನಡೆದಿದೆ. ಯಾಕಂದ್ರೆ ಸಮುದಾಯದ ಬಗ್ಗೆ ಅವರಿಗೆ ಪ್ರಜ್ಞೆ ಇದೆ, ಪ್ರೀತಿ ಇದೆ. ಆ ನಿಟ್ಟಿನಲ್ಲಿ ಅವ್ರಿಗೆ ನಾವು ಒಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿರೋದು ಕೂಡ ತುಂಬಾ ಅರ್ಥಪೂರ್ಣ ಅಂತ ಹೇಳ್ತಾ, ಲಿಂಗರಾಜನ ಅವರು ಮತ್ತು ಇತರ ಸ್ನೇಹಿತರು.
ಸಲ್ಲಿಸ್ತಾ, ಹಾಗೆ ಭಗವಾನ್ ಬುದ್ಧ ಅವ್ರಿಗೂ ಕೂಡ ನಾನು ನಮಸ್ತಾ, ಗೌರವಾನ್ವಿತ ನನ್ನೆಲ್ಲ ತಾಲೂಕಿನ ಹಾಗೂ ಆತ್ಮೀಯ ಗೆಳೆಯರು, ಹಲವಾರು ಮೊದಲು ನಾನು ಬಹಳ ವಿನಮ್ರವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ಇದು ನನ್ನ ಎರಡನೇ ಚುನಾವಣೆ. ಇದು ಮೊದಲನೇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಅದನ್ನ ಗೆಲುವನ್ನು ದಾಖಲೆ ಮಾಡಿದ್ದೆ. ಸ್ನೇಹಿತರು ನಿನ್ನೆ ಒಂದು ಮಾತು ಹೇಳಿದ್ರು, ಗುಪ್ತಗಾಮಿನಿ ಥರ ನಾವು ಯಾರೂ ಕೂಡ ಏನೂ ಮಾಡಿದ್ರೆ ಸದ್ದಿಲ್ಲದೆ ನಮ್ಮ ಕೆಲಸ ನಾವು ಮಾಡಬೇಕು ಅನ್ನೋದು ನನ್ನ ಒಂದು ಸರಳತೆ ಅಷ್ಟೇ, ನನ್ನ ಬೇರೆ ಏನಲ್ಲ. ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮನ್ನ ನಾವೆಲ್ಲ ಸ್ನೇಹಿತರುಗಳೆಲ್ಲ ಒಟ್ಟಿಗೆ ಕುಳಿತುಕೊಂಡು ಕೆಳಗಡೆ ಅಥವಾ ಸ್ಟೇಜ್ ಇಲ್ಲದೆ ನಾನು ಕೆಳಗೆ ಕೂತಿದ್ದಾಗ ಯಾರ್ಯಾರೋ ಮೇಲ್ ಕೂತಾರಣ್ಣ, ನೀವ್ಯಾಕೆ ಕೆಳಗೆ ಕೂತಿದ್ದ, ದಯಮಾಡಿ ನೀವು ಮೇಲ್ ಕೂತ್ಕೊಳ್ಳಿ ಅನ್ನೋ ಮಾತನಾಡಿದ್ರು. ಇಲ್ಲ, ಅದೊಂದು ದಿನ ಬರ್ತದೆ, ಅವರಾಗಿದ್ದವ್ರು ಕರೆದ್ರೆ ನಾವು ಮೇಲೆ ಹೋಗ್ತೀವಿ, ಇಲ್ಲ ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಅದನ್ನ ನಾನು ಇವತ್ತು ಅದನ್ನೇ ಬಯಸ್ತೀನಿ. ನಾನು ನೀವು ಮೇಲ್ ಕಳಿಸಿದ್ರೆ ಮಾತ್ರ ನಾನು ಮೇಲೆ ಹೋಗಂಥದ್ದು. ಅದು ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಆದರೆ ದಯಮಾಡಿ ನಿಮ್ಮ ಪ್ರೀತಿ, ಕರುಣೆನ, ವಿಶ್ವಾಸವನ್ನು ನಾನು ಪಡ್ಕೊಳ್ತೀನಿ ಅನ್ನೋದು ಹೇಳ್ತೀನಿ. ಬಂಧುಗಳೇ, ಇದು ನಾನು ಹಂತ ಹಂತವಾಗಿ ಹೋದಂಥ ಇದು. ಸಾಧನೆ ಅನ್ನೋದು ಒಂದು ದಿನದಲ್ಲಿ ಒಂದು ತಿಂಗಳಲ್ಲಿ ಸಿಗಂಥದ್ದಲ್ಲ. ಅದು ನಮ್ಮ ಅವಿರತ ಶ್ರಮ, ಆ ನಿರಂತರವಾಗಿ ಆ ಥರ ಜೊತೆನೇ ನಾವು ಬೆಳಿಬೇಕಾಗ್ತದೆ. ನಾವು ರತಣ್ಣವ್ರು ಹೇಳ್ದಂಗೆ ನಾವೆಲ್ಲರೂ ಕೂಡ ನಾವು ಹಂತಗಳಲ್ಲಿ ನಾವು ನೋಡ್ತೀವಿ, ಲಾಭ ಎಷ್ಟಿತ್ತು, ನಷ್ಟ ಎಷ್ಟಿತ್ತು, ನಮಗೆ ಒಳ್ಳೇದಾದ್ದು, ಅಲ್ಲಿ ಹೋದ ಏನಾರು ಆದ, ಅಲ್ಲಿ ನಾವು ಹೋಗ್ಬೋದಾ, ನಾವು ಬರ್ಬೋದಾ. ಕೆಲವರು ಕ್ಯಾಟಗರಿ ಇದ್ರೆ ಮಾತ್ರ ನೋಡ್ತಾರೆ ಅದನ್ನ. ಕ್ಯಾಟಗರಿ ಒಳಗಡೆ ಇದ್ದರೆ ನಾವು ಹೋಗ್ ಹೋಗ್ಬೋದು, ಬೇರೆಯವ್ರು ನಮ್ಗೆ ಅವಕಾಶ ಕೊಡಲ್ಲ ಅನ್ನೋ ಭಾವನೆಗಳಲ್ಲಿ ಇರ್ತವೆ. ದಯವಿಟ್ಟು ಅದನ್ನ ನೀವು ಇವತ್ತೇ ಮನಸ್ಸಲ್ಲಿ ತೆಗೆದಾಕಿ ನಿಮ್ಮ ಸಾಮರ್ಥ್ಯನ ಹೊರಗೆ ತರ ಅಂತ ಪ್ರಯತ್ನ ಮೊದಲನೇ ಮಾಡ್ಬೇಕು ನೀವು.
ಮೂಲತಃ ನಾವು ಎಲ್ಲೆಲ್ಲಿ ಅವಕಾಶಗಳಿದೆ ಅಲ್ಲಿ ಸದಸ್ಯರಾಗಂತದ್ದು ಮೊದಲು ಮಾಡ್ಬೇಕು ನಾವು. ಆ ಸದಸ್ಯತ್ವ ಪಡೆದ ನಂತರ ಅದಕ್ಕೆ ಏನು ವಿಸ್ತಾರಗಳಿದೆ ಅನ್ನೋದು ತಿಳ್ಕೊಬೇಕಾಗ್ತದೆ. ನಾವು ಯಾವುದೇ ಜಾಗಕ್ಕೆ ಹೋಗ್ಲಿ, ನಾವೆಲ್ಲೂ ಹೋದ ತಕ್ಷಣ ನಮ್ಗೆಲ್ಲರೂ ಕೂಡ ಒಂದು ದೊಡ್ಡ ಚೇರ್ ಕೊಟ್ಟು ನಮ್ಗೆ ಕೂತ್ಕೊಳ್ಳಿ ಅಂತ ಹೇಳಲ್ಲ. ನಾವು ಅದನ್ನ ಒಡನಾಟ ಇಟ್ಕೊಂಡು ಅದರ ಒಳ ಆಳಗಳನ್ನ ಮತ್ತೆ ಅಗಲಗಳನ್ನ ತಿಳ್ಕೊಳ್ಳೋಂಥ ಕೆಲಸ ನಾನು ಮಾಡ್ಬೇಕಾಗ್ತದೆ. ನೀವು ಆ ಕೆಲಸ ಮಾಡಿದಿ ಆದ್ರೆ ಯಾವುದೂ ಕೂಡ ನಿಮ್ಗೆ ಕಷ್ಟ ಆಗಲ್ಲ. ನಿಮ್ಮ ಜನ, ನಮ್ಮ ಜನ ಎಲ್ರಿಗೂ ಹೇಳೋದು ನಾನು, ಪ್ರತಿಯೊಬ್ಬರಿಗೂ ಅವ್ರದೇ ಜನ ಇರ್ತಾರೆ. ನನ್ಗೆಲ್ಲ ಜನ ಇದ್ದಾರೆ ನನಗೆ. ನಾನು ಅದೊಂದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು ನನ್ನನ್ನು ಯಾವತ್ತೂ ಯಾರು ಕೂಡ ಎಲ್ಲೂ ಯಾರು ಬೇಡ ಅಂತ ಹೇಳೋರಿಲ್ಲ. ಇವತ್ತು ನಾನು ಇಲ್ಲಿ ನಿಂತಿರೋದು ಸಾಕ್ಷಿ ನನ್ನ ಸರ್ವಧರ್ಮನೂ ಸರ್ವ ಜನಾಂಗನೂ ಕೂಡ ನನ್ನನ್ನು ಇಷ್ಟಪಡ್ತಾ ಇರೋದ್ರಿಂದ ಆ ಜನಾಂಗನೂ ಕೂಡ ನನ್ನ ಕೈ ಹಿಡಿದು ಇಲ್ಲ, ಲಿಂಗರಾಜು ಚಾಮರಾಜನಗರದಲ್ಲಿ ಆಗ್ಲೇಬೇಕು, ಈತ ಈತ ನಮ್ಮ ಜೊತೆ ಸದಾ ಮತ್ತೆ ಇನ್ನೂ ಒಂದು ಅವಕಾಶನ ನಾವಿಲ್ಲಿ ಕೊಡ್ಬೇಕು, ಅವ್ರಿಗೆ ಆಗ್ಲೇಬೇಕು ಅನ್ನೋ ಕಾರಣ ಇಟ್ಕೊಂಡು ನನ್ಗೆ ಎರಡನೇ ಬಾರಿ ಅವಕಾಶನ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಮಾನ್ಯ ನಂಜೇಗೌಡರು ಮತ್ತು ಅರವಿಂದ್ ಅವರು, ಅವ್ರ ಮಗ ಅವರು ಮತ್ತೆ ನಮ್ಮ ಇನ್ನಿತರ ನಾಯಕರುಗಳು ಇದ್ದಾರೆ, ಅವರೆಲ್ಲ ನಮ್ಗೆ ಆಯ್ಕೆ ಮಾಡೋಂಥ ಅವಕಾಶ ಕೊಟ್ಟರು. ನಮ್ಮ ಸ್ನೇಹಿತರೆಲ್ಲ ಬಂದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.